ಕುಮಟಾ ತಾಲೂಕಿನ ಕಪ್ಪೆಕುರ್ವೆ ಗ್ರಾಮದ ದೊಡ್ಡಮುಳ್ಳಿ ಗಜನಿಕಟ್ಟು ದುರಸ್ತಿ ಮಾಡುವಂತೆ ಆಗ್ರಹಿಸಿ ರೈತ ಮುಖಂಡರಾದ ಜಿ ಕೆ ಪಟ್ಕಾರ್ ಅವರ ನೇತೃತ್ವದಲ್ಲಿ ಆ ಭಾಗದ ರೈತರೆಲ್ಲ ಸೇರಿ ಶಾಸಕ ದಿನಕರ್ ಶೆಟ್ಟಿ ಅವರಿಗೆ ಮನವಿ ಮಾಡಿದರು.
ರೈತ ಮುಖಂಡರಾದ ಜಿಕೆ ಪಟಗಾರ್ ನೇತೃತ್ವದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಅವರನ್ನ ಭೇಟಿ ಮಾಡಿದ ಕಪ್ಪೆಕುರ್ವೆ ಗ್ರಾಮಸ್ಥರು ದೊಡ್ಡಮುಳ್ಳಿ ಗಜನಿ ಕಟ್ಟು ದುರಸ್ತಿ ಮಾಡಿಕೊಡುವಂತೆ ಮನವಿ ಮಾಡಿದರು. ಈ ಗಜನಿಯ ರೈತರೆಲ್ಲ ಕಾಗಾಲ್ ಗ್ರಾಮದ ನಿವಾಸಿಕರಾಗಿದ್ದು, ಅವರ ಸಾಗುವಳಿ ಜಮೀನಾದ ದೊಡ್ಡಮುಳ್ಳಿ ಗಜನಿ ಕುಮಟಾ ತಾಲೂಕಿನ ಕಪ್ಪೆಕುರ್ವೆ ಗ್ರಾಮದಲ್ಲಿದೆ. ದೊಡ್ಡಮುಳ್ಳಿ ಗಜನಿ ಐವತ್ತು ಎಕರೆಗಿಂತ ಮೇಲ್ಪಟ್ಟಿದ್ದು, ಈ ಗಜನಿಯ ಪೂರ್ವ ಪಶ್ಚಿಮದ ಅಂಚಿನಲ್ಲಿ ಅಘನಾಶಿನಿ ನದಿ ಹರಿಯುತ್ತಿದೆ. ಗಜನಿಯ ಸಾಗುವಳಿ ದೃಷ್ಟಿಯಿಂದ ತಮ್ಮ ಪೂರ್ವಜರು ಗಜನಿಯ ಪೂರ್ವ ಮತ್ತು ಪಶ್ಚಿಮದ ಭಾಗದಲ್ಲಿ ಮಣ್ಣಿನ ಬಲಿಷ್ಠವಾದ ಬಂಡು ಕಟ್ಟು ನಿರ್ಮಾಣ ಮಾಡಿದ್ರು. ಈ ಬಂಡನ್ನು ರೈತರು ಪ್ರತಿ ವರ್ಷ ಒಂದೆರಡು ತಿಂಗಳು ರಿಪೇರಿ ಮಾಡುತ್ತಾ ಬರುತ್ತಿದ್ದರು. ಆದರೆ ಈಗ ಬಂಡಿನ ಕಟ್ಟು ಮಣ್ಣು ತನ್ನ ಶಕ್ತಿಯನ್ನು ಕಳೆದುಕೊಂಡು ಶಿಥಿಲಾವಸ್ಥೆ ತಲುಪಿದೆ. ಪೂರ್ವದ ಕಡೆ ಇರುವ ಬಂಡಿಗೆ ಕಳೆದ ಐವತ್ತು ವರ್ಷಗಳ ಹಿಂದೆ ಸರ್ಕಾರದ ಅನುದಾನದಿಂದ ಕಲ್ಲಿನ ಪಿಚ್ಚಿಂಗ್ ಮಾಡಿದ್ದು ಇರುತ್ತದೆ. ಪಶ್ಚಿಮದ ಕಡೆಯ ಬಂಡು ನದಿಗೆ ಆಗಾಗ ಬರುವ ಮಹಾಪುರದಿಂದ ಶಿಥಿಲಗೊಂಡಿದೆ. ರೈತರ ವಾಸಸ್ಥಳ ಹಾಗೂ ಅವರ ಈ ಸಾಗುವಳಿ ಸ್ಥಳಕ್ಕೆ ಒಂದು ಕಿಲೋಮೀಟರ್ ದೂರವಿದ್ದು, ತಮ್ಮ ಸಾಗುವಳಿ ಗಜನಿ ದುರಸ್ತಿಗೆ ನಾವೆಯ ಮೂಲಕ ನದಿ ದಾಟಿ ಹೋಗಬೇಕಾಗುತ್ತದೆ. ಮಳೆಗಾಲದಲ್ಲಿ ನೆರೆ ಬಂದಾಗ ಇದು ಕಷ್ಟಕರವಾಗಿರುತ್ತದೆ. ಇದರಿಂದ ಸದ್ರಿ ಬಂಡಿಗೆ ಚಿಲೆಕಲ್ಲಿನ ಪಿಚ್ಚಿಂಗ್ ಮಾಡಿಸಿದರೆ ಬಂಡನ್ನ ಭದ್ರಪಡಿಸಿಕೊಳ್ಳಬಹುದು. ಹಾಗಾಗಿ ಶಾಸಕರಾದ ತಾವು ಕೂರ್ವೆ ಜಮೀನಿನ ಅನೇಕ ಗಜನಿಗಳ ಬಂಡಿಗೆ ತಮ್ಮ ಅಧಿಕಾರದ ಅವಧಿಯಲ್ಲಿ ತಮ್ಮ ಅನುದಾನ ಹಾಗೂ ಸರ್ಕಾರದ ಅನುದಾನ ಅಡಿ ದುರಸ್ತಿಪಡಿಸಿದ್ದು ಇರುತ್ತದೆ. ಇದನ್ನು ತಿಳಿದು ದೊಡ್ಡಮುಳ್ಳಿ ಗಜನಿ ರೈತರೆಲ್ಲ ಸೇರಿ ಚರ್ಚಿಸಿ ತಮಗೆ ಮನವಿ ನೀಡುವ ಮೂಲಕ ಬೇಡಿಕೆಯನ್ನು ಈಡೇರಿಸುವಂತೆ ಕೋರುತ್ತೇವೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಮನವಿ ಸ್ವೀಕರಿಸಿದ ಶಾಸಕ ದಿನಕರ್ ಶೆಟ್ಟಿಯವರು ಸ್ಥಳದಲ್ಲಿಯೇ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಫೋನ್ ಮೂಲಕ ಮಾತನಾಡಿ ರೈತರ ಸಮಸ್ಯೆಯನ್ನ ವಿವರವಾಗಿ ತಿಳಿಸಿದರು ಹಾಗೂ ದೊಡ್ಡಮುಳ್ಳಿ ಗಜನಿಯ ಅರ್ಧ ಕಿಲೋಮೀಟರ್ ಉದ್ದದ ಬಂಡಿಗೆ ಕಲ್ಲಿನ ಪಿಚಿಂಗ್ ಮಾಡಿಸುವ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ಮನವಿ ಸಲ್ಲಿಕೆಯಲ್ಲಿ ರೈತರಾದ ಜಿಕೆ ಪಟ್ಗಾರ್, ಹವಾಲ್ದಾರ್ ವಿಷ್ಣು ಗಾವಡಿ, ಪುರ್ಸು ಹರಿಕಾಂತ, ದೇವಿದಾಸ್ ಹರಿಕಾಂತ, ರಾಘವೇಂದ್ರ ಪಟ್ಗಾರ್, ಜಗನ್ನಾಥ ಹರಿಕಾಂತ, ಜಗ್ಗು ಹರಿಕಾಂತ, ಸುಬ್ರಾಯ್ ಪಟಗಾರ್, ಗಣೇಶ್ ಪಟಗಾರ್, ಮಂಜುನಾಥ ಗಾವಡಿ, ಶಿವಯ್ಯ ಹಿಣಿ, ಜಟ್ಟಿ ಹರಿಕಾಂತ, ನಾರಾಯಣ ಹಿಣಿ, ಜಗನ್ನಾಥ್ ಹರಿಕಾಂತ, ಲಂಗಣ್ಯ ಬಿಕ್ಕುಮನೆ ಮತ್ತು ಎಲ್ಲ ರೈತರು ಇದ್ದರು. Canara plus news, Kumta.